ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 23, 2025ರಂದು ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ 2 ದಿನಗಳ ಕಾಲ ಮಾನವಿಕ ದಿನಾಚರಣೆಯನ್ನು Karnataka State Folks Forum jury member of ಸರಿಗಮಪರಾದ ಶ್ರೀಯುತ ದೇವಾನಂದ ವರಪ್ರಸಾದ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ Doctor Lakshminarayan Shenoy, Assistant Director, Government Ayurveda Research Centre, Mysuru, Doctor Anthony Paulraj, Principal of Shri Chayadevi College of Education, Doctor Anjaneya Murthy N ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, ರಾಜೇಂದ್ರ, mysuru ಇಲ್ಲಿ 2 ದಿನಗಳ ಮಾನವಿಕ ದಿನಾಚರಣೆ ಪ್ರಯುಕ್ತ ಇವತ್ತು ಮತ್ತು ನಾಳೆ ಸಾಂಸ್ಕೃತಿಕ ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಒಂದು ದೇಶ ಹಲವು ರೀತಿಯ ಸಂಸ್ಕೃತಿ, ಒಂದು ದೇಶ ಹಲವು ಆಹಾರ ಪದ್ಧತಿ, ಒಂದು ದೇಶ ಹಲವಾರು ಜಾನಪದ ಸಂಸ್ಕೃತಿ, ಇದೆಲ್ಲವನ್ನ ಇಟ್ಟುಕೊಂಡು ವಿವಿಧತೆಯಲ್ಲಿ ಏಕತೆ ಮತ್ತು ಐಕ್ಯತೆಯನ್ನು ಮೂಡಿಸುವ ಹಿನ್ನೆಲೆಯಲ್ಲಿ ಈ 2 ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಉದ್ಘಾಟನೆಯನ್ನ ಜಾನಪದ ಕಲಾವಿದರು, KARNATAKA ಜಾನಪದ ಅಕಾಡೆಮಿಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ದೇವಾನಂದ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರು ಜಾನಪದ ಗೀತೆಗಳ ಮುಖಾಂತರವಾಗಿ ಈ ಒಂದು ಮಾನವೀಯತೆಯ ಬಗ್ಗೆ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪೋಸ್ಟರ್ ಬಿಡುಗಡೆಯನ್ನು ಕೂಡ ಈ ಒಂದು ವೇದಿಕೆ ಇವತ್ತು ನಡೆದಿದೆ. ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರಿ ಆಯುರ್ವೇದ ಕಾಲೇಜಿನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಕ್ಕಂತಹ ಡಾಕ್ಟರ್ ಲಕ್ಷ್ಮಣ ಶಣೈನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಖ್ಯ ಅತಿಥಿ ಆಗಮಿಸಿ ಪೋಸ್ಟರ್ ಬಿಡುಗಡೆ ಮತ್ತು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದರ ಜೊತೆಯಲ್ಲಿ ನಿವೃತ್ತ ಡಾಕ್ಟರ್ ಅಂಜನಾಮೂರ್ತಿ ಅವರು ಹಾಗೂ ಅಂತಾರಾಷ್ಟ್ರೀಯ ಯೋಗಪಟು ರಂಗಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ 2 ದಿನಗಳು ಸುಮಾರು 12 ರಾಜ್ಯಗಳ ಜಾನಪದ ನೃತ್ಯ, ವೀರಗಾಸೆ ನೃತ್ಯ ಹಾಗೂ ಜಾನಪದ ಗೀತೆ, ಈಗ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇವತ್ತು ಮತ್ತು ನಾಳೆ ನಮ್ಮ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ನಾವೆಲ್ಲರೂ ಮೊದಲು ಭಾರತೀಯರು, ವಿವಿಧತೆಯಲ್ಲಿ ಒಂದು ಐಕ್ಯತೆ ಮತ್ತು ಏಕತೆಯನ್ನ ಪ್ರಶಿಕ್ಷಣಾರ್ಥಿಯಲ್ಲಿ ಮೂಡಿಸಿದಾಗ ಇದು ಅವರವರ ಹೋಗುವಂತ ಎಲ್ಲ ಸಮಾಜದ ಎಲ್ಲ ವರ್ಗಗಳಿಗೆ ತಲುಪ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಎಲ್ಲ ಪ್ರಶಿಕ್ಷಣ ಹಾರೈಸ್ತೇನೆ. ಡಾಕ್ಟರ್ ಆಂಟೋನಿ ಪೌಲರ್, ಪ್ರಾಂಶುಪಾಲರು, ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, ರಾಜನಗರ, mysuru.
ಇವ್ರನ್ನ ಇಲ್ಲಿ ಯಾಕೆ ತಗೊಂಡ್ ಬಂದಿದ್ದೀರಿ, ನಮ್ಗೆ ಕೂಡಿಸಿದ್ದೀರ ಅಂತ ಪ್ರಶ್ನೆ ಬರುತ್ತೆ. ಏನಾಗಿದೆ ಮನುಷ್ಯನಿಗೆ ಅಂತ ಹೇಳಿದ್ರೆ, man has learned how to fly like a bird in the sky. Man has learned how to swim like a fish in water, but he has forgotten how to live like a human being in humanity.
ನೋಡಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜಗಳ ಆಡ್ತೀವಿ ನಾವು ನೋಡ್ರಿ. ಇದು ದೇವರು ಹುಟ್ಟಿಸ್ಬೇಕಾದ್ರೆ ಜಗಳ ಮಾಡಿದಾರೆ, ಇದು ನಮ್ಮ ನಾವು ಬೈ ಹುಟ್ಟಬೇಕಾದ್ರೆ ಎಲ್ಲರೂ ಸೇಮೆ ಹೇಳ್ರಿ. ಅವನು ಹಿಂದೂ ಮನೆಯಲ್ಲಿ ಹುಟ್ಟಿದ್ರೆ ರಾಮ ಅಂತ ಹೇಳ್ತಾನೆ, ಮುಸ್ಲಿಂ ಮನೆಯಲ್ಲಿ ಹುಟ್ಟಿದ್ರೆ ರಹೀಮ್ ಅಂತ ಹೇಳ್ತಾನೆ. ಆ ಮಗುಗೆ ಏನ್ ಗೊತ್ತು? ಅದಕ್ಕೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸರ್ವ ಧರ್ಮಗಳ ಸಮನ್ವಯ ಮಾಡ್ಬಿಟ್ರೆ. ಇಲ್ಲಿ ನೋಡಿ, ದಯಮಾಡಿ ಎಲ್ಲ ನೋಡ್ಬೇಕು. ಆಮೇಲೆ ಏನ್ ಎಲ್ಲ ಧರ್ಮನ ಸಮನ್ವಯ ಮಾಡಿದ್ರು? ಯಾಕೆ ಇಲ್ಲಿ ಎಲ್ಲ ಧರ್ಮ ಸಮನ್ವಯ ಮಾಡಿದ್ರು? ಅಪ್ಪ, ಆ ಹ್ಯುಮ್ಯಾನಿಟೀಸ್ ಅಂತ ಹೇಳಿದ್ರೆ ಮಾನವತ್ವ, ಮನುಷ್ಯತ್ವ ಅಂತ ಹೇಳಿ. ಆಯ್ತು, ಎಲ್ಲ ಮಾಡಿದ್ನೆಲ್ಲ ಕೈಗಳನ್ನೆಲ್ಲ ಹಾಕಿದ್ರು. ಬೇರೆ ಬೇರೆ ಕಲರ್ ಕೈನು, ಬ್ಲ್ಯಾಕ್ ಇರ್ಬೋದು, ವೈಟ್ ಇರ್ಬೋದು, ಬ್ರೌನ್ ಇರ್ಬೋದು, ರೆಡ್ ಇರ್ಬೋದು, ಎಲ್ಲ ಸೇರ್ಬಿಟ್ಟು ನಮ್ಮ ಒಂದು ಭೂಮಿಯನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಭೂಮಿ ಸಪೋರ್ಟ್ ಮಾಡಿ ಜಗಳಾಡೋದಿಲ್ಲ ನಾವು, ಇಂಡಿಯಾ ಪಾಕಿಸ್ತಾನ ಜಗಳಾಡೋದಿಲ್ಲ, ನಮ್ಮ ಭೂಮಿಯನ್ನು ಸಪೋರ್ಟ್ ಮಾಡಿದ್ದೇವೆ ಅಂತ ಹೇಳಿ ತೋರಿಸಿದ್ರು. ಆಮೇಲೆ ಆ ಬಿಳಿ ಪಾರಿವಾಳ ತೋರಿಸಿದ್ರು. ಏನ್ ಬಿಳಿ ಪಾರಿವಾಳ? ಇಂಡಿಯಾ ಪಾಕಿಸ್ತಾನ ವಾರ್ ಸಾಕಪ್ಪ, ರಷ್ಯಾ ಯುಕ್ರೇನ್ ವಾರ್ ಸಾಕಪ್ಪ, ಶಾಂತಿ ಬರಬೇಕು ಅಂತ ಹೇಳಿ ಪಾರಿವಾಳಗಳನ್ನು ತೋರಿಸಿದ್ರು. ಮತ್ತೆ ಇದೆಲ್ಲ ಕಥೆ ಆಯ್ತು. ಈ ಛಾಯಾದೇವಿ ಕಾಲೇಜ್ ಅಂತ ಯಾಕೆ ಹೆಸರಿಟ್ರು ಅಂತ ಹೇಳಿದ್ರೆ, ನಮ್ಮ ಆಯುರ್ವೇದದಲ್ಲಿ ಒಂದು ಪದ ಹೇಳ್ತಾರೆ, ವಾತ ಪಿತ್ತ ಕಫಗಳಂತ ಮೂರು ದೋಷಗಳು. ಆ ದೋಷಗಳು ಎಲ್ಲ ಸುತ್ತಾಡ್ತವಂತೆ. ಎಲ್ಲ ಸುತ್ತಾಡ್ಬಿಟ್ಟು ಅವುಗಳ ನೆರಳನ್ನು ಬಿಟ್ಟು ಹೋಗಕ್ಕಾಗೋದಿಲ್ಲ. ಸ್ವಚ್ಛಾಯಾಮ್ ನಾತಿ ಬರ್ತದೆ ಅಲ್ರಿ, ಸ್ವಚ್ಛಾಯಾಮ್ ನಾತಿ ಬರ್ತದೆ. ಎಲ್ಲ ಮನುಷ್ಯ ಹೋಗಿ ನೋಡಿ ಒಂದ್ ನೆರಳು ಬಿಟ್ಟು ಹೋಗಕ್ಕಾಗುತ್ತಾ? ಅಂದ್ರೆ ಯಾವಾಗ್ಲೂ ಇರುತ್ತೆ. ಸರಸ್ವತಿ ದೇವಿ ಹಿಡ್ಕೊಳ್ಳೋದು ಕಷ್ಟ. ಅದಕ್ಕೆ ಏನ್ ಮಾಡ್ಬಿಟ್ರು, ಸರಸ್ವತಿ ದೇವಿ ಹಿಡ್ಕೋಬೇಕು ಅಂತ ಛಾಯಾ ಕಾಲೇಜ್ ಅಂತ ಮಾಡಿದ್ರು. ಛಾಯಾ ಕಾಲೇಜ್ ಅಂತ ಯಾಕೆ ಮಾಡಿದ್ರು?
ಪೂರ್ಣ. ಸರಿ, ಎಷ್ಟು ಮಳೆ ಬಂತು? ಮೂರ. ಕೈ ಎತ್ಬಿಡಿ ಒಂದ್ಸಲ, ಕೈ ಎತ್ತಿ ಒಂದ್ಸಲ, ಪೂರ್ಣ ಎತ್ತಿ ಇನ್ನೊಂದ್ಸಲ. Okay, relax. ಈಗ ಯೋಗದ ಬಗ್ಗೆನೆ ಒಂದೆರಡು ಮಾತನಾಡ್ತೀನಿ ಅಷ್ಟೇನೆ. ನಮ್ಗೆ ಈಗ ಹ್ಯುಮ್ಯಾನಿಟಿ ಅಂತ ಇರೋದ್ರಿಂದ ನಿಮ್ಮ ಕಾರ್ಯಕ್ರಮದ ವಿಚಾರ, ನಮ್ಗೆ ಜೀವನ ಶೈಲಿಗಳು ಎಷ್ಟಿರುತ್ತೆ, ಎಷ್ಟು ರೀತಿ ಜೀವನ ಶೈಲಿನಲ್ಲಿ ನಾವು ನಿತ್ಯ ಕಳಿತೀವಿ. ಒಂದು ಪರ್ಸನಲ್ ಲೈಫ್, ಹೌದಾ? ಇನ್ನೊಂದು, ಈಗ ನೀವು ಸದ್ಯದಲ್ಲಿ ಪ್ರೊಫೆಷನಲ್ ಇಲ್ಲ, ಹಾಗಾಗಿ ಅಕಾಡೆಮಿಕಲ್ ಲೈಫ್, ನಂತರ ಪ್ರೊಫೆಷನಲ್ ಲೈಫ್, ಅದು ಬಿಟ್ಟು ನೆಕ್ಸ್ಟ್ ಏನು? ಏನೋ ಏನೋ ಇನ್ನೊಂದೇನೋ ಹೇಳ್ತಿದ್ದಾರೆ, ಸಾಮಾಜಿಕ ಜೀವನ, ಸೋಷಿಯಲ್ ಲೈಫ್. ಇದು ಬಿಟ್ಟು ಬೇರೆ ಇನ್ನೇನಿದೆ ನಿಮಗೆ?
ನಾ ನಿಮ್ಮ ನಂಬಿ ಬಯಲಾದೆ, ನಾ ನಿಮ್ಮ ನಂಬಿ ಬಯಲಾದೆ, ಗುಹೇಶ್ವರ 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 ಗುಹೇ. ನಾವು ಬಯಲಾಗಿ ಹೋಗೋದು ಅಂತ ಅಂದ್ರೆ ನಮ್ಮನ್ನು ನಾವು ತಿಳ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಅರ್ಥಕೊಳ್ಳೋದಕ್ಕೆ, ನಮ್ಮನ್ನ ನಾವು ತಿಳ್ಕೊಳ್ಳೋದಕ್ಕೆ ಈ ರೀತಿಯ ಸಾಂಸ್ಕೃತಿಕ ಹಬ್ಬಗಳು ಪ್ರಶಿಕ್ಷಣಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಕೂತುಕೊಂಡು ಅವಳು ಕೆಂಪಾಚಾರಿ ಮಗನಿಗೆ ಕಾಮುಜೇನನು ಕರೆದಾಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ನೋಡಿ, ನಮ್ಮ ಮಂಟೇಸ್ವಾಮಿ ಕಾವ್ಯವನ್ನ ನಮ್ಮ ನೀಲ್ಗಾರರು, ನಮ್ಮ ಕಂಸಳ ಪದಗಳನ್ನ ಹಾಡುವಂತಹ ಗಾಯಕರು ಆ ರಾತ್ರಿ 7 ಹಗಲು ಲೀಲಾಜಾಲವಾಗಿ ಅವರೇನು ಅಕ್ಷರ ಕಲ್ತವರಲ್ಲ, ಆದ್ರೆ ಈ ಮಣ್ಣಿನ ನಾಡೋಜರು, ನಾಡೋಜ ಅಂತ ನಮ್ಮ ಹಂಪಿ ಯೂನಿವರ್ಸಿಟಿಲಿ ಅವರು ಪ್ರಶಸ್ತಿಯನ್ನ ಕೊಡ್ತಾರೆ. ನಮ್ಮ ಮಳವಳ್ಳಿ ಮಹಾದೇವ ಸ್ವಾಮಿಯವರು mysuru ವಿಶ್ವವಿದ್ಯಾನಿಲಯದಿಂದ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ಕೊಟ್ಟಿದ್ದಾರೆ.
ಹಾಸ್ಯಾಸ್ಪದ ಬೇಕು. ನಮ್ಮ ಅಮ್ಮನ ಮನೆಗೆ ನಮಗೆ ಆಹ್ವಾನ ಬೇಕಾ? ಬೇಕಾಗಿಲ್ಲ. ಅಮ್ಮನ ಮನೆಗೆ ನಾವು ಕರಿಬೇಕಂತಿಲ್ಲ. ಅಮ್ಮ ಅಮ್ಮ ಪಾಯಸ ಮಾಡಿದಾರೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಅಮ್ಮ ಅವರಿಗೆ ಪಾಯಸ ಕೊಡೋದು ಕೇಳಿದ್ರೆ ನೀವು ಹಕ್ಕಲ್ಲಿ ಹೋಗಿ ಒಳಗೋಗಿ ಕುಡ್ಕೊಂಡ್ ಬರ್ತೀರಿ ಲೋಟ ತಗೊಂಡು ಅಲ್ವಾ? ಅದೇ ತರ ಇದು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಂಸ್ಕೃತ ಸಂಸ್ಕೃತಿ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ನಾನು ಸಂಸ್ಕೃತ ಅಂತಂದಾಗ ಕೇವಲ ಸಂಸ್ಕೃತ ಅಂತ ತಿಳ್ಕೋಬೇಡಿ, ಅಲ್ಲಿ ಒಂದು ಸಂಸ್ಕೃತದಲ್ಲಿ ಬರುತ್ತೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಾನು ಸಂಸ್ಕೃತ ಅಂತ ಹೇಳೋದನ್ನು ಯಾವ ವಿಷಯದಲ್ಲಿ ಹೇಳ್ತೀನಿ ಅಂತಂದ್ರೆ ನಮ್ಮ ಮಾತೃಭಾಷೆ. ಮಾತೃಭಾಷೆ ಯಾಕಂದ್ರೆ ಅದು ನನಗೆ ಆ ಪದಕ್ಕೆ ಕರೆಕ್ಟ್ ಆಗಿ ಆಗುತ್ತೆ. ಸಂಸ್ಕೃತ ಮತ್ತು ಸಂಸ್ಕೃತಿ ಅಂತ ಮಾತಾಡಿದೆ. ಸಂಸ್ಕೃತ ಸಂಸ್ಕೃತ ಅಂತ ತಗೋಬೇಡಿ, ನಮ್ಮ ಮಾತೃಭಾಷೆ, ನಮ್ಮ ಮಾತೃಭಾಷೆ ಮತ್ತು ನಮ್ಮ ಸಂಸ್ಕೃತಿಗೆ ನಾವು ಗೌರವ ಕೊಟ್ರೆ ನಾವು ಅತ್ಯಂತ ಉತ್ತಮ ವ್ಯಕ್ತಿ ಆಮೇಲೆ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತೀವಿ ಅನ್ನೋದಕ್ಕೆ ಒಂದು ಉದಾಹರಣೆ ಯಾರು ಅಂತಂದ್ರೆ ದೇವೇಂದ್ರ ಪ್ರಸಾದ್. ಇವತ್ತು ಅವರು ಅಷ್ಟೊಂದು ಕಂಚಿನ ಕಂಠದಿಂದ ಮಾತಾಡಿದ್ದಾರೆ ಅಂತಂದ್ರೆ ಅವರು ಸರಸ್ವತಿಯನ್ನು ತಮ್ಮಲ್ಲೇ ತಾವೇ ರೂಪಿಸಿಕೊಂಡು ಇವತ್ತು ಸಂಸ್ಕೃತಿಯ ರಾಯಭಾರಿಯಾಗಿದ್ದಾರೆ. ಅವರ ಈ ಒಂದು KANNADA ಅಮ್ಮೆಯ ಸೇವೆ, ಜನಪದ ಸೇವೆ, ಜನಪದ ಸಾಹಿತ್ಯದ ಸೇವೆ, ಜನಪದ ಸಾಹಿತ್ಯದಲ್ಲಿ ಮಾಡುವಂತಹ ಕೃಷಿ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಈ KARNATAKA ರಾಜ್ಯದಾದ್ಯಂತ ಹಬ್ಲಿ ಅಂತ ನಾನು ಸರಸ್ವತಿ ದೇವಿಯಲ್ಲಿ ಕೇಳ್ಕೊಳ್ತಾ, ಅಕಸ್ಮಾತ್ ಅವರಿಗೆ KARNATAKA ರಾಜ್ಯೋತ್ಸವ ಪ್ರಶಸ್ತಿ ಬರಲಿಲ್ಲ ಅಂತಂದ್ರೆ ಅದು ಕಳಂಕ ನಮಗೆ, ಅವರಿಗಲ್ಲ. ಇಂತಹ ಪ್ರತಿಭೆ ಇದ್ದವರಿಗೆ ನಾವು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಲಿಲ್ಲ, ಇಂತಹ ಪ್ರತಿಭೆ ಇದ್ದವರಿಗೆ ಪದ್ಮಶ್ರೀ ಪ್ರಶಸ್ತಿ ಬರಲಿಲ್ಲ ಅಂತಂದ್ರೆ ದೇವೇಂದ್ರ ಪ್ರಸಾದ್ ಅವರು ತಪ್ಪಲ್ಲ, ಅದು ನಮ್ಮ ತಪ್ಪು ಅಂತ ನಾನು ಈ ಸಭೆಯಲ್ಲಿ ಹೇಳ್ತೀನಿ. ಯಾಕಂತಂದ್ರೆ ನಾವು ಅವರನ್ನ ಪ್ರೋತ್ಸಾಹಿಸಲಿಲ್ಲ ಅಂತೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.